ನಮ್ಮರ ಅವನು ಸತ್ತೋದನ ಅವನು, ನಂದು ಚಿತ್ರದುರ್ಗನೇ. ಇದಕ್ಕೆಲ್ಲ ಫಿಲಮ್ ಹೋಲ್ಸ್ಕೊಂಡ್ರೆ ಕಾಟೇರನೇ ಬೆಟ್ರೆ ಅಣ್ಣ. ದೇವ್ರ ಸತ್ತವನು ಕಾಟೇರ ಭೀಮ. ನಾನು ಇವನು ಗಣೇಶ ನೋಡಿಲ್ಲ, ಸುಳ್ಳು ಹಾಕೋಣ ಇದು ಹೇಳ್ಬೇಕು. ಕಾಟೇರ ಮಾತ್ರ ಸೂಪರ್, darshan ಮಾತ್ರ ಸೂಪರ್. ಅದಕ್ಕೆ ನಾನು ಅವನ ಅಭಿಮಾನಿ ಅಲ್ಲ, ಯಾರ ಅಭಿಮಾನಿಗಳಲ್ಲ. ಅದ ಸಾಕು. ಏನಂದರೆ ಕ್ಷಮಿಸ್ರಿ ದಯವಿಟ್ಟು ಅಷ್ಟೇ. ಯಾರ ಇರಲಿ ಯಾರ ಇರಲಿ ಯಾರ ಇರಲಿ ಒಳ್ಳೇದು ಫಿಲಮ್ ಮಾಡ್ರಿ ಅಷ್ಟೇ. ಒಟ್ಟು ನಮ್ಮ ಕನ್ನಡದಾಗ ಯಾವನೂ ಬಾಡಿ ಬಿಲ್ಡರ್ ಇಲ್ಲ, ಎಲ್ಲ ಬರೀ ಜಳ್ ಜಳ್ಳಿದ್ದಾರೆ. ದುನಿಯಾ ವಿಜಯ್ ಬಿಟ್ರೆ ಯಾರಿಲ್ಲ. ಆಮೇಲೆ ಟೈಗರ್ ಪ್ರಭಾಕರ್ ಮಗ ಅವ್ನು ಯಾರೋ ಬರ್ತಾಂತ ಕಂಡ ಲಂಕಾಸುರ, ಅವನು ತೆಗೆದ್ರಾಗ ಬರೋದ್ರಾಗ ಇನ್ಯಾವಾಗಪ್ಪ ಬರ್ತಾನೆ? ಇಷ್ಟೊತ್ತ ಫಿಲಮ್ ಬಿಟ್ಟು
ಅಲ್ಲ, ಈಗ darshan ಅವರೆಲ್ಲ ಒಳ್ಳೆ ಬಾಡಿ ಮಾಡಿದಾರಲ್ಲ.
ಅಣ್ಣ ಮಾಡಿರೋ ಇಲ್ಲ ಅಂತ ಹೇಳಲ್ಲ. ಅವನು ಮೈ ಬಜ್ಜು ಇಲ್ಲ ಅಂತ ಹೇಳಲ್ಲ, ಬಾಡಿ ಇತ್ತು ನಾನು ಅದಕ್ಕಲ್ಲ. ನಮ್ಮ ಕನ್ನಡ ಯಾರ ಅಣ್ಣ ದುನಿಯಾ ವಿಜಯ್ ಬಿಟ್ರೆ ಹಾಂ ಉಪೇಂದ್ರ ಈಗೇನೋ ಮಾಡ್ತಾನೆ ಅಷ್ಟೇ, ಧ್ರುವ ಸಜ್ಜ ಮಾಡ್ತಾರೆ.
ಧ್ರುವ ಸರ್ಜಾ ಇದಾರೆ.
ಈಗೆಲ್ಲ ಜಳ್ಳ ಯಾರು ಅವರು. ಬಾಡಿ ಮೇಂಟೈನ್ ಮಾಡ್ರೆ ಒಳ್ಳೆ ಫಿಲಮ್ ಕೊಡ್ರಿ ಅಷ್ಟೇ ನಾವು ಕೇಳೋದು. ನಾವು ಯಾರ ಬಗ್ಗೆ ಯಾವ ಇದು ದುಶ್ಮನ್ ಬಗ್ಗೆ ಇಲ್ಲ. ಅರ್ಥ ಆಯ್ತಾ? ಏನಿದ್ರು ಬರ್ರಿ ಕಮೆಂಟ್ ಮಾಡ್ರಿ. ನಾವು ಯಾವ ವಿಡಿಯೋ ಇಲ್ಲಪ್ಪ ಸ್ವಾಮಿ, ಫೇಸ್ಬುಕ್ನಾಗಿಲ್ಲ, ಇನ್ಸ್ಟಾಗ್ರಾಮ್ನಾಗಿಲ್ಲ, ಯಾತ್ರಾಗಿಲ್ಲ. ಒಂದು ಇದು ಸುಮ್ಮನೆ ವಿಡಿಯೋ ಸಿಕ್ತಂತೇಳಿ ಅವು ಅನ್ನೋದು ಬೇಡ.